ಸಿಂಹ ಅಂತ ಹೆಸರು ತಗೊಂಡ್ರೆ ಸಿದ್ದರಾಮಯ್ಯ ಅಂತ. ಸಿದ್ದರಾಮಯ್ಯನವರು ಅವ್ರು ಬಿಟ್ಟರೆ ಬೇರೆ ಯಾರು ನಾವು ಲೈಕ್ ಮಾಡಲ್ಲ. ಅವರು ಅಂಥ ಆ್ಯಕ್ಟಿಂಗ್ ಮಾಡಿ, ಅಂಥ ಕೆಲಸಗಳು ಮಾಡಿ, ಅವ್ರು ಹೇಳಿದ್ದೆಲ್ಲ ಪೂರೈಸಿ, ಇವತ್ತು ಯೋಜನೆಗಳು ಐದು ಯೋಜನೆ ಮಾಡಿದ್ದು ಎಲ್ಲ ಮಾಡಿ ಬಿಸಾಕ್ಬಿಟ್ಟು ಇವತ್ತು ಏಳು ದಸರಾ ಮಾಡಿ ಇದು ಎಂಟನೇ ದಸರಾ ಬರ್ತಾಯಿದೆ ಸಿ ಎಮ್ ಮಾಡಿರೋದು. ಅಂಥ ಅಂಥ ಕೆಲಸ ಯಾವನು ಮಾಡೋಕ್ಕಾಗಲ್ಲ. ಅವ್ರು ಎರಡು ಪಕ್ಷ ಸೇರ್ಕೊಂಡ್ರು ಸಿದ್ದರಾಮಯ್ಯನಿಗೆ ಅಲ್ಲಾಡ್ಸೋಕ್ಕಾಗಲ್ಲ. ಅಂಥ ಸಿಂಹ, ಕರ್ನಾಟಕ ಸಿಂಹ, ಮೈಸೂರಿನ ಹುಲಿ ನಮ್ಮ ಸಿದ್ದರಾಮಯ್ಯನಿಗೆ ಒಳ್ಳೆಯದಾಗಲಿ. ಜೈ ಸಂತ, ಜೈ ಸಂತ ಸಿದ್ದರಾಮಯ್ಯ.
ಒಟ್ಟಲ್ಲಿ ಸಿದ್ದರಾಮಯ್ಯನವ್ರ ಕಂಡ್ರೆ ತುಂಬಾ ಅಭಿಮಾನ ನಿಮಗೆ.
ತುಂಬ ಅಭಿಮಾನ. ಮತ್ತು ಆ ಥರ ಮಾಡೋ ಆ ಥರ ಮಾಡಿ ಎಲ್ಲ ಪೂರ ಪೂರೈಸಿ ಇವತ್ತು ಬರೀ ಬಸ್ ಹಾಕಲ್ಲ, ಅದು ಬಸ್ಸು ಎರಡು ಪಕ್ಷ ಸೇರ್ಕೊಂಡು ಒಂದು ವಾರ ಬಸ್ ಹಾಕೋಕೆ ಸಾಧ್ಯವೇ ಇಲ್ಲ. ಇವತ್ತು ಮೂರು ಎರಡೂವರೆ ವರ್ಷ ಮೂರು ವರ್ಷ ಆಯ್ತಾ ಬರ್ತಾಯಿದೆ ಇವತ್ತು ಬಸ್ಸು.
ಅಲ್ಲ, ಇವ್ರು ಎರಡು ಎರಡು ಪಕ್ಷದವ್ರು ಏನೇ ಮಾಡಿದ್ರು ಸಿದ್ದರಾಮಯ್ಯನವ್ರು ಎದ್ರಲ್ವಾ?
ಹಾಂ, ಐನೂರು ಐ ಏನಿಲ್ಲ, ಐನೂರು ಕೋಟಿ ಐನೂರು ಕೋಟಿ ಜನ ಹೋಗಿ ನೋಡೋರೆ. ಬಸ್ಗೆ ಹೋಗಿ ಎಲ್ಲ ಪುಕ್ಸಾಟೆ ರೌಂಡ್ ಹೊಡ್ಕೊ ಬಂದವ್ರೆ ಇಡೀ ಕರ್ನಾಟಕ. ಅಂಥ ಕೆಲಸ ಮಾಡೋರು ಯಾವನೂ ಇಲ್ಲ, ಮಾಡೋಕ್ಕಾಗೋದಿಲ್ಲ. ಇಲ್ಲ ಚಾಲೆಂಜು.